Hi friends, welcome to Jayalakshmi lifestyle ಚಾನಲ್ಗೆ. ಇವತ್ತು ಒಂಥರ ಒಂದು ಸ್ನ್ಯಾಕ್ಸ್ ಮಾಡಿ ತೋರಿಸೋಣ. ಸಂಜೆ ಚಳಿಗೆ ಹೋಟೆಲ್ಗೆ ಹೋಗೋದೇನು ಬೇಕಿಲ್ಲ, ಮನೆಯಲ್ಲೇ ಮಾಡ್ಕೊಂಡು ತಿನ್ನುವಂಥದ್ದು. ಬೆಂಗಳೂರಲ್ಲಂತೂ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ಸಂಜೆ ಆದರೆ ಏನಾದರೂ ತಿನ್ನಬೇಕು ಅನಿಸುತ್ತೆ. ಚಳಿ ಖಾರ ಖಾರವಾಗಿ ಬಿಸಿ ಬಿಸಿಯಾಗಿ ತಿನ್ನಬೇಕು ಅನ್ನೋ ಆಸೆ ಇರುತ್ತೆ. ಹಾಗಾಗಿ ನಾನು ಇವತ್ತು ಸಂಜೆ ಒಂದು ಟೀ ಟೈಮ್ಗೆ ಒಂದು ಒಳ್ಳೆ ಸ್ನ್ಯಾಕ್ಸನ್ನು ತೋರಿಸ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ಮತ್ತು ನಾನು ಏನು ತೋರಿಸ್ತಿದ್ದೀನಿ ಅಂತ ನೀವು ಒಂದ್ಸರಿ ನೋಡಿ. ಮೊದಲಿಗೆ ನಾನು ಕುಕ್ಕರ್ ತೊಗೊಂಡಿದ್ದೀನಿ. ಫಸ್ಟು ನಾನು ಹೆಸರುಬೇಳೆನ 1 ಕಪ್ ಹೆಸರುಬೇಳೆ ತೊಗೊಂಡಿದ್ದೀನಿ. ಚೆನ್ನಾಗಿ ತೊಳೆದ್ಬಿಟ್ಟು ಅದನ್ನು ಒಂದು 2ರಿಂದ 3 ಸಲ ತೊಳಿಬೇಕು. ಹೆಸರುಬೇಳೆಗೆ ಸ್ವಲ್ಪ ಜಾಸ್ತಿ ಪೌಡರ್ ಮಿಕ್ಸ್ ಆಗಿರುತ್ತೆ, ಹಾಗಾಗಿ ಒಂದು 2ರಿಂದ 3 ಸಲ ತೊಳೆದ್ಬಿಟ್ಟು ನಾನು ಅದನ್ನ ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಕುಕ್ಕರ್ಗೆ ಅದಕ್ಕೆ ಒಂದು ಕಾಲು ಸ್ಪೂನಷ್ಟು ಅರಿಶಿನ ಹಾಕ್ಕೊಳ್ತಿದ್ದೀನಿ. ಹಾಗೆಯೇ ಸ್ವಲ್ಪ ಒಂದು ಕಡ್ಡಿ ಕರಿಬೇವು, ಸ್ವಲ್ಪ ಒಂದು ಕಡ್ಡಿಯಷ್ಟು ಕರಿಬೇವು ಹಾಕ್ಕೊಂಡು ಈಗಲೇ ಹಾಕ್ತಿದ್ದೀನಿ ನಾನು. ಒಗ್ಗರಣೆಗೂ ಒಂಚೂರು ಹಾಕ್ಕೊಳ್ಳೋಣ. ಮತ್ತು ಇದು ಫ್ಲೇವರ್ ಚೆನ್ನಾಗಿರುತ್ತೆ, ಬೇಳೆ ಚೆನ್ನಾಗಿ ಬೆಂದರೆ ಬೇಳೆ ಒಳಗಡೆ ನಾವು ಕರಿಬೇವು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಬೇಳೆ ಬೇಯುವಾಗ. 1 ಸ್ಪೂನಷ್ಟು ಎಣ್ಣೆ, ಬೇಳೆ ಚೆನ್ನಾಗಿ ಬೇಯಲಿ ಅಂತ ಒಂದು 2ರಿಂದ 3 ಟೊಮೊಟೊ ಹಾಕ್ಕೊಂಡಿದ್ದೀನಿ ನಾನು. ಅದಷ್ಟು ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ನಾವು ಬೇಳೆ ಹೇಗೆ ಹಾಕ್ತೀವೋ ನೋಡಿಕೊಂಡು ಅದಕ್ಕೆ ತಕ್ಕಂತೆ ನೀರು ಹಾಕ್ಕೋಬೇಕು. ನೀರು ಹಾಕ್ಕೊಂಡು ಕುಕ್ಕರ್ ಕೂಗಿಸಿ ಒಂದು 3 ಕೂಗು ಕೂಗಿಸ್ಕೊಂಡ್ರೆ ಬೇಳೆ ಚೆನ್ನಾಗಿ ಬೆಂದಿರುತ್ತೆ. ಹೆಸರು ಬೇಳೆ ಚೆನ್ನಾಗಿ ಬೇಯಬೇಕು, ಹಾಗಾಗಿ ಒಂದು 3 ಕೂಗು ಬೇಕಾಗತ್ತೆ. ನೋಡಿ ಬೇಳೆ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಕುಕ್ಕರ್ ಕೂಗಿ ಆ ತಣ್ಣಗಾದ್ಮೇಲೆ ನಾನು ಓಪನ್ ಮಾಡಿದ್ದೀನಿ. ಬೇಳೆ ಚೆನ್ನಾಗಿ ಬೆಂದಿದೆ. ಒಂದ್ಸಲಿ ಸೌಟಲ್ಲಿ ಸ್ಮ್ಯಾಶ್ ಮಾಡಿಬಿಟ್ರೆ ಸಾಕು. ಸುಮ್ಮನೆ ಚೆನ್ನಾಗಿ ಒಂದು 2-3 ಸಲ ತಿರುಗಿಸಿದ್ರೆ ನಿಮಗೆ ಪೂರ್ತಿ ಬೇಳೆ ಸ್ಮ್ಯಾಶ್ ಆಗಿಬಿಡತ್ತೆ. ಯಾಕೆಂದರೆ ಹೆಸರು ಬೇಳೆ ಬೇಗ ಚೆನ್ನಾಗಿ ನುಣ್ಣಗೆ ಬೆಂದೋಗಿರುತ್ತೆ. ಈಗ ನಾನು ಸ್ಟವ್ ಮೇಲೆ ಬಾಣಲೆ ಇಟ್ಕೊಂಡಿದ್ದೀನಿ ಒಂದು. ಅದಕ್ಕೆ ಒಂದು 3ರಿಂದ 4 ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ ಒಗ್ಗರಣೆಗೆ. ಈಗ ಬೇಳೆ ಬೇಯಿಸಿ ಇಟ್ಕೊಂಡಿದ್ದೀವಲ್ವ, ಈಗ ನಾವು ಸಾಂಬಾರಿಗೆ ಒಗ್ಗರಣೆ ಮಾಡ್ಕೊಂಡ್ಬಿಟ್ರೆ ಬೇಗ ಆಗೋಗುತ್ತೆ. ಎಣ್ಣೆಗೆ ಒಂದು ಅರ್ಧ ಸ್ಪೂನು ಸಾಸಿವೆ ಹಾಕ್ಕೊತೀನಿ. ಹಾಗೆ 1 ಸ್ಪೂನು ಜೀರಿಗೆ ಹಾಕ್ತೀನಿ ನಾನು. ಜೀರಿಗೆ ಫ್ಲೇವರು ಜಾಸ್ತಿ ಇರಬೇಕು ಇದಕ್ಕೆ. ಸಾಸಿವೆ ಸುಮ್ಮನೆ ನಾವು ಅದು ಚಿಟಪಟ ಸಿಡಿಯೋಕ್ಕೋಸ್ಕರ ನಾವು ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡ್ರೆ ಸಾಕು, ಅಥವಾ ಹಾಕದೇ ಇದ್ರೂ ಪರವಾಗಿಲ್ಲ. ಜನರಾಗಿ ಒಗ್ಗರಣೆ ಅಂದಮೇಲೆ ಎಣ್ಣೆ ಸಾಸಿವೆ ಅನ್ನೋದು ಕಾಮನ್. 1 ಸ್ಪೂನಷ್ಟು ನಾನು ಜೀರಿಗೆ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಅದ್ರ ಜೊತೆಗೆ ಒಂದು ಅರ್ಧ ಸ್ಪೂನು ಮೆಣಸು, ಮೆಣಸಿನ ಪುಡಿ ಮಾಡೋದು ಹಾಕ್ಕೊಳ್ಳಿ, ಅಥವಾ ಕುಟ್ಬಿಟ್ಟಾದ್ರೂ ಒಂದು 10ರಿಂದ 15 ಮೆಣಸನ್ನು ಕುಟ್ಬಿಟ್ಟು ಹಾಕ್ಕೊಂಡ್ರೆ ಸಾಕು. ಒಂದು ಅರ್ಧ ಸ್ಪೂನ್ ಬಂದರೆ. ಜೊತೆಗೆ ಹಿಂಗು ಒಂದ್ಸಲಿ ಅದನ್ನ ಕೈ ಆಡ್ಸೋಣ.
ಈಗ ಅದಕ್ಕೆ ನಾನು ಸುಮ್ಮನೆ ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಕಲ್ಲರ್ಗೋಸ್ಕರ ಹಾಕ್ತಿರೋದು ಅಷ್ಟೇ. ಒಂದು ಕಡ್ಡಿ ಕರಿಬೇವು ಹಾಕ್ತಾಯಿದ್ದೀನಿ. ಈಗ ನಾನು ಬೇಳೆ ಬೇಯುವಾಗಲೂ ಕೂಡ ಹಾಕಿದ್ದೆ ಅಲ್ವಾ, ಈಗ ಒಗ್ಗರಣೆಗೂ ಒಂದಿದು. ಹಾಗೆ ಸಣ್ಣಕ್ಕೆ ಹೆಚ್ಚಿರುವಂಥ ಒಂದು 2 ಗೆಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಹಾಕಿದ್ರೆ ಒಳ್ಳೆಯದು, ಫ್ಲೇವರ್ ಚೆನ್ನಾಗಿ ಬರುತ್ತೆ. ಹಾಗೆಯೇ ತುರಿದಿರುವಂಥ ಶುಂಠಿ ಕೂಡ ಹಾಕ್ಕೊಳ್ಳೋಣ, ತುರಿದಿಟ್ಕೊಂಡಿರುವಂಥ ಶುಂಠಿ ಮತ್ತು ಉದ್ದಕ್ಕೆ ಹಚ್ಚಿಟ್ಕೊಂಡಿರುವಂಥ ಮೆಣಸಿನ್ಕಾಯಿ. ನೀವು ಸಾಂಬಾರು ಎಷ್ಟು ಮಾಡ್ತಿದ್ದೀರೋ ನೋಡಿಕೊಂಡು ನಿಮ್ಮ ಖಾರಕ್ಕೆ ತಕ್ಕಂತೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ನಾನು 1 ಕಪ್ಪಷ್ಟು ಬೇಳೆ ಹಾಕಿರೋದ್ರಿಂದ ಒಂದು 5ರಿಂದ 6 ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಯಾಕೆಂದರೆ ಇಲ್ಲಿ ಪೆಪ್ಪರ್ ಪೌಡ್ರು ಕೂಡ ನಾವು ಸ್ವಲ್ಪ ಹಾಕಿರೋದ್ರಿಂದ ಖಾರ ಇದಿರುತ್ತೆ. ತುಂಬ ಖಾರ ಇದ್ದರೂ ಚೆನ್ನಾಗಿರಲ್ಲ, ಲೈಟಾಗಿರಬೇಕು ಖಾರ. ಈಗಿಷ್ಟು ಒಗ್ಗರಣೆಯಲ್ಲಿ ಒಂದೆರಡು ಸೆಕೆಂಡು 10 ಸೆಕೆಂಡಷ್ಟು ಚೆನ್ನಾಗಿ ಒಂದೆರಡು ಸಲ ತಿರುಗಿಸ್ಕೊಂಡ್ರೆ ಸಾಕು. ನಂತರ ಇದಕ್ಕೆ ನಾವು ಬೇಳೆ ಬೇಯಿಸಿರೋ ಅಂಥದ್ದನ್ನು ಹಾಕ್ಕೊಳ್ಳೋಣ. ಬೇಳೆ ಕಟ್ಟನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೋಬೇಕು. ಹಾಗೆಯೇ ಸ್ವಲ್ಪ ನೀರು ಹಾಕ್ಕೊಳ್ಳಿ. ನಾನಿವಾಗ ಅದೇ ಕುಕ್ಕರ್ದೇ ಸ್ವಲ್ಪ ಕುಕ್ಕರಿಗೆ ನೀರು ಹಾಕಿ ಅದೇ ನೀರನ್ನೇ ಇದಕ್ಕೆ ಹಾಕ್ಕೊಳ್ತೀನಿ. ಇದು ಸಾಮಾನ್ಯವಾಗಿ ನಮಗೆ ಸಾಂಬಾರು ತೆಳ್ಳಗಿರಬೇಕು, ನಮಗೆ ಅನ್ನಕ್ಕೆ ತಿನ್ನೋ ಹಂಗೆ ಗಟ್ಟಿ ಇರಬಾರ್ದು, ತೆಳುಗಿರಬೇಕು. ಹಾಗಾಗಿ ನೀವು ಫಸ್ಟ್ ಒಂದ್ಸಲಿ ನೀರಿನ ಹಾಕ್ಕೊಂಡು ಉಪ್ಪೆಲ್ಲ ರುಚಿಗೆ ತಕ್ಕಷ್ಟು ಹಾಕಿ ಒಂದು ಕುದಿ ಕುದಿಯೋಕೆ ಬಿಡಿ. ನಂತರ ಅದು ತಿಕ್ನೆಸ್ ನೋಡಿಕೊಂಡು ಮತ್ತೆ ನಿಮಗೆ ಸ್ವಲ್ಪ ನೀರು ಹಾಕ್ಕೋಬೇಕಾಗತ್ತೆ. ನೋಡಿ ತಿರುಗಿಸ್ತಿದ್ದೀನಲ್ವ, ಸ್ವಲ್ಪ ಗಟ್ಟಿನೇ ಇದೆ. ಇನ್ನೂ ಒಂದು ಸ್ವಲ್ಪ ನೀರು ಹಿಡಿಯುತ್ತೆ. ಇನ್ನೂ ಒಂದೆರಡು ಗ್ಲಾಸಷ್ಟೇ ನಾವು ನೀರು ಹಾಕ್ಕೋಬೋದು. ಕುದಿಯುವಾಗ ನೋಡ್ಕೊಳ್ಳಿ. ನೋಡಿ ಎಷ್ಟು ತಿಕ್ಕಾಗಿದೆ. ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ತುಂಬ ಬೇಯಬೇಕಾದ್ದೇನಿಲ್ಲ, ಇನ್ನೊಂದು ಕುದಿ ಕುದ್ರೆ ಸಾಕು. ತೆಳ್ಳಗಿದೆ ನೋಡಿ, ಅಷ್ಟು ತೆಳ್ಳಗಿದ್ರೆ ಚೆಂದ. ಒಂದು ಎರಡೇ ಎರಡು ಕುದಿ ಬಂದರೆ ಸಾಕು, ತುಂಬ ಬೇಯಿಸೋಕೆ ಹೋಗೋದು ಬೇಡ. ತುಂಬಾ ಚೆನ್ನಾಗಿರುತ್ತೆ. ಈಗಂತೂ ಚಳಿಗಾಲಕ್ಕೆ ನಮಗೆ ಈಗೇನಾದರೂ ಒಂದು ಖಾರ ಖಾರವಾಗಿ ಬೇಕಾಗುತ್ತೆ. ಅವಾಗ ನಾವು ಬರೀ ಪಕೋಡ, ಬಜ್ಜಿ, ಬೋಂಡ ಅಂತ ಮಾಡ್ಕೊಳ್ಳೋದಕ್ಕಿಂತ ಈ ಥರ ಒಂದು ಮಾಡ್ಕೊಂಡು ತಿಂದರೆ ಚಳಿಗೆ ಖಾರವಾಗಿ ಚೆನ್ನಾಗಿರುತ್ತೆ. ನಾವು ಜೀರಿಗೆ ಫ್ಲೇವರ್ ಅವೆಲ್ಲ ಇರೋದ್ರಿಂದ ನಮಗೆ ಜೀರ್ಣ ಕೂಡ ಚೆನ್ನಾಗಾಗುತ್ತೆ. ತಿನ್ನೋದ್ರಿಂದ ಏನು ಇದು ಅನಿಸಲ್ಲ ನಮಗೆ, ಅಯ್ಯೋ ಎಣ್ಣೆದೆಲ್ಲ ತಿಂತಿದ್ದೀವಲ್ಲ ಅಂತ ಅನಿಸೋದಿಲ್ಲ. ಏಕೆಂದರೆ ಸಾಂಬಾರು ಹಾಕ್ಕೊಂಡು ತಿನ್ನೋದ್ರಿಂದ ನಮಗೆ ತುಂಬ ಜೀರ್ಣನೂ ಚೆನ್ನಾಗಾಗುತ್ತೆ, ಚಳಿಗೆ ಒಳ್ಳೆ ಬಿಸಿ ಚೆನ್ನಾಗಿರುತ್ತೆ.
ಈಗ ಒಂದು ಮರಳು ಮರಳ್ಕೊಂಡಿದೆ. ಅದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಂಡಿದ್ದೀನಿ. ಮತ್ತು ಒಂದು ಅರ್ಧ ನಿಂಬೆಹಣ್ಣಿನ ರಸ ಹಾಕ್ಕೋಬೇಕು. ಆದರೆ ಇವಾಗ ಕುದಿಯುವಾಗ ನೀವು ಹಾಕಬಾರ್ದು. ನಾನು ಇವಾಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಮತ್ತು ಒಂದು ಸ್ವಲ್ಪ ಬಿಸಿ ಕಡಿಮೆ ಆದಮೇಲೆ ಒಂದು ಅರ್ಧ ನಿಂಬೆಹಣ್ಣು ಹುಳಿ ಹಾಕಿದ್ರೆ ಅದು ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಉದ್ದಿನ ಬೇಳೆನ ನಾನು ಒಂದು 2 ಗಂಟೆ ಟೈಮ್ ನೆನೆಯಾಕಿದ್ದೆ. ಚೆನ್ನಾಗಿ ಒಂದು 2 ಸಲಿನೇ ತೊಳೆದು ನಾನು ನೆನೆಯೋಕ್ಕಿಟ್ಟಿದ್ದೆ. ಈಗ ಚೆನ್ನಾಗಿ ನೆಂದಿದೆ. ಸ್ವಲ್ಪ ಚೆನ್ನಾಗಿ ನೆಂದಷ್ಟು ನಾವು ನೀರು ಜಾಸ್ತಿ ಹಾಕ್ಕೋಬೇಕಾಗಿಲ್ಲ, ರುಬ್ಬೋದಕ್ಕೆ ಈಸಿ ಆಗುತ್ತೆ. ನಾವು ಅರ್ಧ ಮುಕ್ಕಾಲು ಗಂಟೆ 1 ಅವರ್ ಸಾಕು ಅಂತ ಹೇಳ್ತೀವಿ, ಆದರೆ ರುಬ್ಬೋದಕ್ಕೆ ನೈಸ್ ಬರೋದಿಲ್ಲ ಅದು. ಅದಕ್ಕೆ ನಾವೇನು ಮಾಡ್ತೀವಿ, ಒಂದು ಅಟ್ಲೀಸ್ಟ್ ಒಂದು 2 ಅವರ್ಸ್ ನೆನೆಯೋಕೆ ಇಟ್ಕೊಂಡಾಗ ತುಂಬಾ ಚೆನ್ನಾಗಿ ನೆಂದಿರುತ್ತೆ. ಈಗ ನಾನು ನೀರೆಲ್ಲ ತೆಗೆದುಬಿಟ್ಟು ರುಬ್ಕೊಳ್ತಿದ್ದೀನಿ. ಈಗ ಹೆಚ್ಚು ಕಮ್ಮಿ ಅದರಲ್ಲೇ ಒಂದು ಅರ್ಧ ಗ್ಲಾಸಷ್ಟು ನೀರು ಕೂಡ ಹಾಕಿರುತ್ತೆ. ನೀವು ಬೇಕು ಅಂದರೆ ಒಂದ್ಸಲ ಹಾಗೇ ರುಬ್ಕೊಳ್ಳಿ. ಬೇಕು ಅನಿಸಿದ್ರೆ ಮಾತ್ರ ಒಂದು ಕಾಲು ಗ್ಲಾಸಷ್ಟು ಮಾತ್ರ ನೀರು ಹಾಕ್ಕೋಬೇಕು. ಗಟ್ಟಿ ಕ್ಲೀನಾಗಿ ಕೈಯಲ್ಲಿ ತೆಗೆದು ನಾವು ಉಂಡೆ ಹಾಕಂಗಿರಬೇಕು, ತೆಳ್ಳಗೆ ಹಾಕಬಾರ್ದು. ಅದರಿಂದಲೇ ನಾವು ಬೇಳೆನ ಸ್ವಲ್ಪ ಚೆನ್ನಾಗಿ ನೆನೆಸ್ಬೇಕು ಅಂತ ಹೇಳೋದು. ನಾವು ಬೇಳೆ ನೆಂದಿಲ್ಲ ಅಂದರೆ ನೀರು ಹಾಕಿ ರುಬ್ಬಬೇಕಾಗಿ ಬರುತ್ತೆ. ಈಗ ನೋಡಿ, ನಾನು ನೀರು ಹಾಕಿಲ್ಲ. ಈಗ ಕಾಳಿನ ಜೊತೆ ಸ್ವಲ್ಪ ನೀರು ಹೋಗಿತ್ತಲ್ಲ ಅಷ್ಟೇ. ಎಷ್ಟು ಗಟ್ಟಿಯಾಗಿ ಬಂದಿದೆ ನೋಡಿ. ಇನ್ನೂ ಒಂದು ಕಾಲು ಗ್ಲಾಸ್ ನೀರು ಹಾಕ್ಕೊಂಡು ರುಬ್ಬೋದು, ಅಷ್ಟಿದೆ. ಮತ್ತು ನೈಸಿಗಿರಬೇಕು, ಬೇಳೆ ಚೆನ್ನಾಗೇ ಸವಿಬೇಕು. ನಾನು ಎರಡನೇ ಟ್ರಿಪ್ಪು ಕೂಡ ರುಬ್ಬಿ ಹಾಕ್ಕೊಳ್ತೀನಿ. ಏಕೆಂದರೆ ಬೇಳೆ ಒಂದೇ ಸಲ ಜಾಸ್ತಿ ಹಾಕಿ ರುಬ್ಬಿದ್ರೆಗ ನಿಮಗೆ ಸವಿಯೋದಿಲ್ಲ, ಆ ಉದುಗ್ ಬರಲ್ಲ. ಬೇಳೆ ನಾವು ನೀರು ಹಾಕಿಲ್ಲ ಅಂದರೆ ಉದುಗ್ ಬರಬೇಕು ಅಂದರೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ರುಬ್ಬೋದು ತುಂಬ ಒಳ್ಳೆಯದು. ಈಗ ಉಳಿದಿರೋದು ಇನ್ನೊಂದನ್ನು ನಾನು ಇನ್ನೊಂದು ಟ್ರಿಪ್ ಹಾಕಿ ಹಾಗೇ ರುಬ್ಕೊಂಡ್ಬಿಡ್ತೀನಿ. ನೋಡಿ, ಈ ಥರ ಗಟ್ಟಿ ಈ ಥರ ಬೀಳುವಾಗಲೇ ನಿಮಗೆ ಗೊತ್ತಾಗತ್ತೆ ಎತ್ತಿ ನಾವು ಬೋಂಡ ಹಾಕೋದಕ್ಕೆ ಎಷ್ಟು ಈಸಿಯಾಗಿರುತ್ತೆ ಅಂತೇಳಿ. ಈಗ ಇದಕ್ಕೆ ನಾನು ರುಚಿಗೆ ಬೇಕಾಗಿರುವಷ್ಟು ಉಪ್ಪು ಹಾಕ್ಕೋಬೇಕು. ಹಾಗೆ ಒಂದು ಕಾಲು ಸ್ಪೂನಷ್ಟು ಸೋಡಾ ಹಾಕ್ಕೊಳ್ಳಿ. ನಾವು ತುಂಬ ಸೋಡಾ ಕೂಡ ಹಾಕ್ಕೋಬಾರ್ದು ಇದಕ್ಕೆ. ಒಂದು ಕಾಲು ಸ್ಪೂನ್ ಹಾಕ್ಕೊಂಡ್ರೆ ಸಾಕು, ಇಲ್ಲಾಂದರೆ ತುಂಬ ಎಣ್ಣೆ ಕುಡಿದು ಬಿಡುತ್ತೆ ಒಳಗಡೆ ಎಲ್ಲ. ಈಗ ಒಂಚೂರು ಉಪ್ಪು, ರುಚಿಗೆ ತಕ್ಕಾಗಷ್ಟು ಉಪ್ಪು ಮತ್ತು ಒಂಚೂರು ಸೋಡಾ ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ಒಂದೇ ಸಮ ಮಿಕ್ಸ್ ಆಗಬೇಕು ನೀಟಾಗಿ. ಒಂದ್ಸಲಿ ನೀಟಾಗಿ ಎಲ್ಲ ಕಲಸ್ಕೊಂಬಿಟ್ಟು ನಾವು ಅದಕ್ಕೆ ಇವಾಗ ಬೇಕಾಗಿರುವಂಥ ಮೆಣಸಿನ್ಕಾಯಿ ಅದನ್ನೆಲ್ಲ ಹಾಕ್ಕೊಳ್ಳೋಣ.
ಈಗ ನಾನು ಹಸಿಮೆಣ್ಸಿನ್ಕಾಯಿನ ಸಣ್ಣಕ್ಕೆ ರೌಂಡಕ್ಕೆ ಹಚ್ಕೊಂಡಿದ್ದೀನಿ, ಸಣ್ಣಕ್ಕೆ ಹಚ್ಕೊಂಡಿದ್ದೀನಿ. ಹಾಗೆ ಕರಿಬೇವಿನ ಸೊಪ್ಪು ಕೂಡ ನಾನು ಒಂದು 3-4 ಕಡ್ಡಿ ಕರಿಬೇವೆ ತೊಗೊಂಡಿದ್ದೀನಿ, ಅದನ್ನು ಕೂಡ ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ. ಸ್ವಲ್ಪ ಕಾಯಿ ಚೂರು, ಹೆಚ್ಚು ಕಮ್ಮಿ ಒಂದು ಸಣ್ಣ ಕಪ್ಪಷ್ಟು ನಾನು ಕಾಯಿನ ಸಣ್ಣಕ್ಕೆ ಹಸಿ ಕಾಯಿನೇ ತೊಗೊಂಡಿದ್ದೀನಿ, ಹಸಿಕಾಯಿ ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ. ಬೇಕು ಅಂದರೆ ನೀವು ಇದಕ್ಕೆ ಮೆಣಸು ಕೂಡ ಹಾಕ್ಕೋಬೋದು. ಈಗ ನಾವು ಸೂಪ್ಗೂ ಹಾಕಿರೋದ್ರಿಂದ ಇದಕ್ಕೆ ಮೆಣಸು ಬೇಡ, ಇಲ್ಲಾಂದರೆ ಮೆಣಸನ್ನು ಕೂಡ ಹಾಗೆ ಒಂದು ಎರಡೆರಡು ಬೇಳೆ ಥರ ಮಾಡಿಕೊಂಡು ಹಾಕ್ಕೋಬೋದು. ನೋಡಿ, ರೆಡಿ ಆಯಿತು. 2 ನಿಮಿಷ ಅಷ್ಟೇ, ತುಂಬ ಹೊತ್ತು ಇಡೋದು ಬೇಡ. ಈಗ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ನೀಟಾಗಿ ಫಸ್ಟು ನಾವು ಕೈನ ನೀರಲ್ಲಿ ಒದ್ದೆ ಮಾಡ್ಕೋಬೇಕು. ನೀರಲ್ಲಿ ಬೆರಳನ್ನು ಹಚ್ಬಿಟ್ಟು ಹಾಕಬೇಕು. ನೀಟಾಗಿ ಹಿಂಗೆ ಎತ್ಕೊಂಡು ಹಾಕಿದ್ರೆ ಹಾಗೆ ಬರುತ್ತೆ. ಆಮೇಲೆ ಉಂಡೆನೂ ಅಷ್ಟೇ, ಇದು ಹಾಕಿದ ತಕ್ಷಣ ಮೇಲೆ ಬರುತ್ತೆ, ಕಚ್ಕೊಳ್ಳೋದಿಲ್ಲ. ನೋಡಿ, ಇಷ್ಟು ನೀಟಾಗಿ ಬಿಡಬೇಕು. ಹಾಗೆ ಹಾಗೆ ಎಣ್ಣೆಯಿಂದ ಮೇಲೆ ಬರಬೇಕು. ಆವಾಗ ಕರೆಕ್ಟಾಗಿದೆ, ಹದ ಚೆನ್ನಾಗಿದೆ ಬರುತ್ತೆ ಅಂಥೇಳಿ ಗೊತ್ತಾಗುತ್ತೆ ನಿಮಗೆ. ಯಾವಾಗಲೂ ಅಷ್ಟೇ ಉದ್ದಿನಬೇಳೆ ನೀಟಾಗಿ ಕಲಿಸ್ಕೊಂಡು ನೀವು ಹಾಕಬೇಕು. ಸ್ವಲ್ಪ ತೆಳ್ಳಗೆ ಹಾಕ್ಬಿಟ್ರು ಉಂಡುಂಡೆ ನೀಟಾಗಿ ಬೀಳಲ್ಲ ರೌಂಡಕ್ಕೆ. ಆಮೇಲೆ ಇದೇನು ಕಚ್ಕೊಳ್ಳೋದು ಇಲ್ಲ, ಎಲ್ಲ ಎಣ್ಣೆ ಮೇಲೆ ತೇಲ್ತಾ ಇರುತ್ತೆ, ನಾವು ಹಾಗೆ ಉಲ್ಟಾಕೋತಿರೋದು. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ ಬೋಂಡಾ ಸೊಪ್ಪು ಮಾಡೋದು ಹೇಗೆ ಅಂತೇಳ್ಬಿಟ್ಟು ನನಗೆ ಗೊತ್ತಿರೋ ಹಾಗೆ ನಾವು ರೆಗ್ಯುಲರಾಗಿ ಮಾಡೋ ಹಾಗೆ ನಾನು ಮಾಡಿ ತೋರಿಸಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸಬ್ರು ಯಾರಾದರೂ ನೋಡ್ತಿದ್ದೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವಾಗ ಮಾಡ್ತಾಯಿದೆ ನಿಮ್ಗಾಗೆ ನಿಮ್ಮ ಫ್ರೆಂಡ್ಸ್ ಯಾರಾದ್ರು ಇದ್ದರೆ ಒಂದು ಶೇರ್ ಮಾಡಿ, ಅವರೂ ಈಗ ಚಳಿಗೆ ಮಾಡಿಕೊಂಡು ತಿನ್ನಲಿ. ಹಾಗೆ ಅವರ ಒಪಿನಿಯನ್ ಏನು ಅನಿಸುತ್ತೋ ಅದನ್ನು ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ನನ್ನ ವೀಡಿಯೋನ ಫಾಲೋ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಒಂದು ಬೆಲ್ ಐಕನ್ ಕೂಡ ಒತ್ತಿದ್ರೆ ನಾನು ಹಾಕೋ ವೀಡಿಯೋ ನೋಟಿಫಿಕೇಷನ್ ಎಲ್ಲ ನಿಮಗೆ ಬರ್ತಾ ಇರುತ್ತೆ, ನೀವು ನೋಡ್ತಾ ಇರ್ಬೋದು. ನೋಡಿ ಎಷ್ಟು ನೀಟಾಗಿ ತೇಲ್ತಾ ಇದೆಯಲ್ಲ. ಹಾಗೆ ಸ್ವಲ್ಪ ತಿರುಗಿಸ್ತಾ ಇರಬೇಕು ನೀವು, ತುಂಬ ಜೋರು ಉರಿ ಮಾಡ್ಕೊಳ್ಳೋದು ಬೇಡ. ಮೀಡಿಯಮ್ ಉರಿಲಿದ್ದರೆ ಒಳಗಡೆ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ. ಹಾಗಂತ ತುಂಬ ಟೈಮು ಏನೂ ತೊಗೊಳ್ಳೋದಿಲ್ಲ. ಸ್ವಲ್ಪ ತಿರುಗಿಸ್ತಾ ಇದ್ದರೆ ಎಲ್ಲನೂ ಒಂದು ಸಲ ಒಂದೇ ಸಮ ಒಂದೇ ಕಲ್ಲರಲ್ಲಿ ಬರುತ್ತೆ ಅಂತೇಳಿ, ಇಲ್ಲಾಂದರೆ ಒಂದೇ ಕಡೆ ಜಾಸ್ತಿ ಕೆಂಪಾಗಿಬಿಡತ್ತೆ. ನೋಡಿ ಕಲ್ಲರು ಸಾಕು, ತಕ್ಕೊಂಬಿಡೋಣ.
ಸೂಪ್ ಜೊತೆನೂ ತಿನ್ಬೋದು, ಹಾಗೆ ನಾವು ಬರೀದು ಕೂಡ ಹಾಗೆ ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಯಾವುದೇ ಥರ ಎಣ್ಣೆ ಕೂಡ ಎಳ್ಕೊಂಡಿರಲ್ಲ. ತುಂಬ ಸ್ವೀಟಾಗಿ, ಖಾರ ಖಾರವಾಗಿ, ಹಾಗೆ ಒಂಥರ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ನೋಡಿ, ಪ್ರತಿ ಸಲ ನಾವು ಹಾಕುವಾಗ ಸ್ವಲ್ಪ ನೀರು ಹಚ್ಕೋಬೇಕು, ತುಂಬ ನೀರು ಹಚ್ಕೋಬಾರ್ದು. ಸ್ವಲ್ಪ ನೀರು ಹಚ್ಚಿ ಮೇಲಿಂದ ಹಾಗೆ ಸೈಡಿಂದ ತೆಗೆದು ಬಿಡಬೇಕು. ಸೈಡಿಂದ ತೆಗೆದು ತೆಗೆದು ಬಿಡ್ತಾಯಿದ್ರೆ ನೀಟಾಗಿ ಬೋಂಡಗಳು ಬರುತ್ತೆ. ನೋಡಿ ಬೋಂಡ ಹೇಗೆ ಬಂದಿದೆ ಅಂತೇಳಿ. ನಾನು ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಹಾಕಿದ್ದೀನಿ, ತುಂಬ ದಪ್ಪ ಹಾಕಿಲ್ಲ. ಈಗ ಹೋಟೆಲ್ಗಳಾದರೆ ಸ್ವಲ್ಪ ದಪ್ಪ ದಪ್ಪ ಇರುತ್ತೆ, ನಾನು ಮೀಡಿಯಮ್ ಸೈಜಲ್ಲಿ ಹಾಕಿದ್ದೀನಿ. ಈಗ ಸರ್ವ್ ಮಾಡೋಣ. ಆಮೇಲೆ ಎಲ್ಲ ಚಳಿ ಕಾಯ್ತಾ ಇದ್ದಾರೆ, ಬಿಸಿ ಬಿಸಿಯಾಗಿ ಕೊಡು ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು. ಅದಕ್ಕೆ ನಾನಿವಾಗ ಅವರಿಗೆ ಪ್ಲೇಟ್ ರೆಡಿ ಮಾಡ್ತಾಯಿದ್ದೀನಿ. ನೋಡ್ತಿದ್ದೀರಲ್ಲ, ಏನು ಅನಿಸುತ್ತೆ ಅಂತೇಳಿ ಒಂದು ಕಾಮೆಂಟ್ ಮಾಡಿ ತಿಳಿಸಿ. ಪ್ಲೇಟ್ ರೆಡಿ ಆಯ್ತಲ್ಲ ಫ್ರೆಂಡ್ಸ್, ಈಗ ತಿಂದು ನೋಡೋಣ ಹೇಗೆ ಬಂದಿರುತ್ತೆ ಅಂತೇಳಿ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಇನ್ನು ನೀವು ಸೂಪನ್ನು ಚೆನ್ನಾಗಿ ಎಳ್ಕೊಂಡಿರುತ್ತೆ, ಅದು ಎಳ್ಕೋಬೇಕು. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ, ತಿನ್ನಿ, ತುಂಬ ಚೆನ್ನಾಗಿರುತ್ತೆ.